ಇದು ಪ್ರೀ ವೆಡ್ಡಿಂಗ್, ಇದು ಪೋಸ್ಟ್ ವೆಡ್ಡಿಂಗ್. ಓ, ಇಲ್ಲ ಯಾವುದೋ ದೇವಸ್ಥಾನ ಇದೆ. ಓ ಓ ಮೈ ಗಾಡ್,
ಹೋಗಿಬಿಟ್ಟು ಹೆಂಗೆ ಈಗ ಎಲ್ಲೋ ನಿಮ್ಮನ್ನ ಹುಡ್ಕೋಷ್ಟು ತಾಳ್ಮೆ ಇಲ್ಲ ನಮ್ಗೆ.
ಕೋಟೆ ಇಲ್ಲಿ ಮೇಲುಕೋಟೆಯಲ್ಲಿ ಕೋಟೆ ಇಲ್ಲೇ ಕಾಣಿಸಿದ್ರು ನೋಡ್ರಿ.
ಸರ್, ಇದು ಧನುಷ್ಕೋಟೆನೇ ಇದು. ರಾಮ ಬಾಣ ಬಿಟ್ಟಿದ್ದ ಜಾಗ ಬಂಡೆಗೆ.
ಇಲ್ಲಿ ಹೌದಾ?
ಹಾಂ,
ಸೊ ಇದು ಧನುಷ್ ಕೋಟೆನೇ ಹಂಗಾರೆ. ಹಾಂ,
ರಾಮ ಬಾಣ ಬಿಟ್ಟಿರೋ ಜಾಗ ಸರ್ ಇದು. ಕಂಬಗಳಿದಾವಲ್ಲ, ಅದೆಲ್ಲಿ ಸರ್?
ಅದೇ ಅದು ಬೇರೆ ಕಡೆ ಅನ್ಸುತ್ತೆ. ಇದು ರಾಮನ ಪಾದಗಳ.
ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್
ಆರ್ಟಿಫಿಷಿಯಲ್ ಇಲ್ಲ, ಇದು ಬೆಳೆದಿದ್ದಾರೆ ಅಷ್ಟೇ. ಇದು ಇನ್ನು ಬೆಳೆದಿದ್ದಾರೆ ಏನು.
ಕೆತ್ತಿದೆ ಸರ್, ಕೆತ್ತಂಗೆ ಮಾಡಿ.
ಹ್ಞೂ, ಇದ್ರೊಳಗಡೆಯಿಂದ ಬರ್ತಾ ಇದೆ ನೀರು, ಗೊತ್ತಿಲ್ಲ.
ಏನಿದು
ಇದು ತೀರ್ಥ,
ಜಾಗ ಐತೆ ಹೋಗಕ್ಕೆ?
ಹೋಗೋಕ್ಕಾಗಲ್ಲ ಇವಾಗ ಸದ್ಯಕ್ಕೆ,
ಟ್ರೈ ಮಾಡ್ಸೋಣ.
ಯಾಕಂದ್ರೆ ನೀನು ರಿಸೆಪ್ಷನ್ಗೆ ಹೋಗ್ಬೇಕಲ್ಲ, ಅದಕ್ಕಾಗಿ ನೀನು ಅಲ್ಲಿ ಕಳ್ಸೋಕ್ಕಾಗ್ತಿಲ್ಲ ಈಗ ನಮಗೆ.
ನಾನು ಹೋಗಲ್ಲ, ಒಬ್ಬ ಇದನ್ ನಮ್ಮಲ್ಲಿ
ಇನ್ನೊಂದೇನೆಂದರೆ ಅಲ್ಲಿ ಹೋಗ್ಬೇಕು ಅಂದರೆ ವೀಸಾ, ಪಾಸ್ಪೋರ್ಟ್ ಎಲ್ಲ ಬೇಕು.
ನೀರಿಲ್ವಾ? ನಮ್ಮ ಹತ್ರ ಒಂದು ರಫ್ ಅಂಡ್ ಟಫ್ ಕ್ಯಾಂಡಿಡೇಟ್ ಇದೆ.
ಏ ಬಾರೋ ಪಾಪ.
ಏ ಬರ, ಏ ಬರ ನೀನು ಅಲ್ಲೇ
ನಮ್ಮ ಹತ್ರ ಒಂದು ರಫ್ ಅಂಡ್ ಟಫ್ ಕ್ಯಾಂಡಿಡೇಟ್ ಇದೆ. ಯಾವ ಬಂಡೆ ಗ್ಯಾಪ್ ಇದ್ರೂ ನುಗ್ಗುತ್ತೆ.
ಆಗತ್ತಾ? ಓಕೆ.
ಇವಾಗ ಒಂದು ಚಾಲೆಂಜು.
ನೋಡಪ್ಪ, ನೋಡು ಆಗತ್ತೇನೆ.
ಏ ಬಾರಲ್ಲಿ, ಇವಾಗ ಒಂದು ಚಾಲೆಂಜು.
ನೀನೇ ಕ್ಯಾಂಡಿಡೇಟ್ ಅಂತ ನಾವು
ಅವ್ರು ಹೇಳ್ತಾರೆ ಆಗಲ್ಲ ಅಂತ, ನಾನು ಹೇಳ್ತಾ ಇದ್ದೀನಿ ನಿನ್ ಕೈಲಿ ಆಗುತ್ತೆ ಅಂತ.
ನಿನ್ನ ಕೈಯಲ್ಲಿ ಆಗತ್ತೆ.
ಆಗುತ್ತೆ ಆಗುತ್ತೆ. ಹೋಗಕ್ಕಾಗುತ್ತಾ ಆಗಲ್ಲ, ಒಂಚೂರು ಒಳಗಡೆ ಹೋಗಿ ನೋಡ್ಕೊ ಬರ್ಬೇಕು. ಈಗ
ಬೇಡ ಅಂತ ಹೇಳ್ಬಾರ್ದು.
ಬೇಡ ಅಂತ ಹೇಳ್ಬಾರ್ದು, ಮದುವೆ ಆಗಲ್ಲ ಆಮೇಲೆ.
ನೀರು ಚಿಲ್ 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 ಚಿಲ್.
ಇನ್ನು ಮೂವತ್ತು ವರ್ಷ ಗಂಟೆ, ಇನ್ನು ಮೂವತ್ತು ವರ್ಷ ಆಗಲ್ಲ ಆಮೇಲೆ.
ಮೇಲ್ಕೋಟೆಯಲ್ಲಿ ಕೋಟೆ ನೋಡಿದ್ದಿಲ್ಲ ನೋಡಪ್ಪ,
ಕೋಟೆ ಅಲ್ಲಿ.
ಎಲ್ಲಿ ಕಾಣಿಸ್ಲಿಲ್ಲ ನೋಡು. ಕೋಟೆ ಅಂತಾರಲ್ಲ, ಈ ಥರ ಇರುತ್ತೆ ಕಟ್ಟಿರೋದು.
ಹೌದಾ?
ಹ್ಞೂ, ಇದು ಕೋಟೆ. ಹಾಂ, ಹೋಗೋಣ ನೋಡ್ರಿ, ಹೋಗೋಣ ಇನ್ನು.
ಈಗ ಇನ್ನೂ ಬೇಜಾನ್ ಇದೆ ಅಪ್ಪ.
ಶ್ರೀರಾಮ ಸೀತಾದೇವಿ.
ಏನ್ ಮಾಡ್ಬೇಕಲ್ಲ ಹೋಗಿ?
ಏನಿದೆ?
ಅಯ್ಯೋ, ಒಂದು ರೌಂಡ್ ಹೊಡಿ ಹೊಡಿಬೋದು ಸರ್.
ಒಳಗಡೆನಾ?
ಹಾಂ, ಇಲ್ಲೆಲ್ಲ ಇಲ್ಲ, ಹೊಡೆಯೋಕ್ಕಿಲ್ಲ.
ಹ್ಮ್.
ಈ ಗುಹೆಯಲ್ಲಿ ರಾಮ, ಲಕ್ಷ್ಮಣ ಮತ್ತು ಆಂಜನೇಯ, ಲಕ್ಷ್ಮಣ ಸೀತೆ ಕೋಲ್ಡ್ ಆಗಿರುತ್ತೆ ಅಂತ ಹೇಳ್ತಾರ. ಒಂದ್ಸರಿ ಒಳಗೆ ಒಳಗೆ ಕೋಲ್ಡ್ ಇದೆ. ಈ ಧನುಷ್ಕೋಟಿ ಇಲ್ಲಿ ಶ್ರೀರಾಮ ಬಾಣ ಒಡೆದು ಅಲ್ಲಿಂದ ನೋಡಿ ಅಲ್ಲಿ ತೀರ್ಥ ಬರ್ಸಿದ್ದಾರೆ. ಅದೇ ಅಲ್ಲಿ ಕಾಣಿಸುತ್ತಲ್ಲ ಅದೇ.
ओ पूरा वो देखो पूरा मेन तो यार।